ನಮಸ್ಕಾರ ನಾವು ಪ್ರಶಾಂತ್ ಹಕ್ಕರ ಹುಬ್ಬಳ್ಳಿ ಧಾರವಾಡ ಪಾನ್ ಮಸಾಲೆ ಅಸೋಸಿಯೇಷನ್ನಿಂದ ಮಾತಾಡೋದು ಇದು ಇದು ಭಾಳ ದಿನ ಆಯಿತು ಇಬ್ಬರು ಮಂದಿ ಮಾರ್ಕೆಟ್ನಾಗ ಅಡ್ಡಿ ಅಂತಾರೆ ಅಲ್ಲ ಮಾರ್ಕೆಟ್ನಾಗ ಅಲ್ಲ ಅಂಗಡಿಗೆ ಹೋಗಿ ಫುಡ್ ಐಟಮ್ಸ್ ಚೆಕ್ ಮಾಡ್ತಾರೆ ಅದಕ್ಕೆ ಡೇಟ್ ಆಫ್ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲ ಅಂತೇಳಿ ಕಾಡಿಸ್ತಾರೆ ಈ ಕೆಲವೊಂದು ಲೋಕಲ್ ಐಟಮ್ಸ್ ಇರ್ತವೆ ಮಿಸ್ ಪ್ರಿಂಟ್ ಆಗಿರ್ತವೆ ಪ್ರಿಂಟ್ ಇರೋಲ್ಲ ಅದಕ್ಕೆ ಹಿಡಿದು ವ್ಯಾಪಾರಸ್ಥರಿಗೆ ಕಾಡಿಸಿ ಅವ್ರಿಗೂ ಡಿಮ್ಯಾಂಡ್ ಮಾಡ್ತಾರೆ ನಿಮ್ಮ ಫುಡ್ ಲೈಸೆನ್ಸ್ ತೋರಿಸಿ ಅಥವಾ ಇದಕ್ಕೆ ಡೇಟ್ ಇಲ್ಲ ನಾವು ನಿಮ್ಮ ಶ್ಯಾಂಪಲ್ ತಗೋತೀವಿ ನಿಮ್ಮ ವಿಡಿಯೋ ತೊಗೊಂಡೀವಿ ನಾವು ಮೀಡಿಯಾಗೆ ಹಾಕ್ತೀವಿ ನಾವು ಫುಡ್ ಇನ್ಸ್ಪೆಕ್ಟರ್ ಅಂಥೇಳಿ ಬಂದು ಹರಸ್ಮೆಂಟ್ ಮಾಡಿ ಆಮೇಲೆ ರೊಕ್ಕ ಕೇಳ್ತಾರೆ ಡಿಮಾಂಡ್ ಮಾಡ್ತಾರೆ ಐವತ್ತು ಅರವತ್ತು ಸಾವಿರ ಡಿಬಾಡ್ ಮಾಡ್ತಾರೆ ಬಂದು ಬಂದು ಐದು ಸಾವಿರ ಹತ್ತು ಸಾವಿರಕ್ಕೆ ಮುಗಿಸಿ ಅಂಥದ್ದು ನಾಲ್ಕೈದು ಅಂಗಡಿ ಅವ್ರಿಗೆ ಮಾಡಿದ್ದಾರೆ ಸೊ ಇದು ಸುದ್ದಿ ನಮ್ಗೆ ಬಂದ ತಕ್ಷಣ ನಾವು ಎಲ್ಲರಿಗೂ ಹೇಳಿ ಹೇಳಿಟ್ಟಿದ್ವಿ ಸರ್ ಅಂಥದ್ದು ಏನಾರ ಇತ್ತು ಅಂದರೆ ನೀವು ಅಸೋಸಿಯೇಷನ್ ಅದು ಕರೀರಿ ನಾವು ಬಂದು ಮಾತಾಡೋನು ನೀವು ಫಾಲ್ಟ್ನೇಗಿದ್ರೆ ಫುಡ್ ಇನ್ಸ್ಪೆಕ್ಟರ್ ಪ್ರಕಾರ ಹೋಗಬೇಕು ಆದರೆ ಇಲ್ಲಿ ಗೊತ್ತಾಯ್ತು ನಮ್ಗೆ ಅವರು ಫುಡ್ ಇನ್ಸ್ಪೆಕ್ಟರ್ ಅಲ್ಲೇ ಅಲ್ಲ ಯಾವುದೋ ಒಂದು ಫೇಕ್ ಐ ಡಿ ಕಾರ್ಡ್ ತೊಗೊಂಬಂದು ದೇ ಆರ್ ಚೀಟಿಂಗ್ ಪೀಪಲ್ ಸೊ ಅದು ಇವತ್ತು ಸಿಕ್ಕೋಗಿದ್ದಾರೆ ಅವರು ನಮ್ಮ ಅಸೋಸಿಯೇಷನ್ ಹೋದಾಗ ಆಲ್ರೆಡಿ ಅವ್ರು ಡಿಮ್ಯಾಂಡ್ ಮಾಡಿದ್ರು ಅರವತ್ತು ಸಾವಿರ ನಮ್ಮ ಅಸೋಸಿಯೇಷನ್ ಪ್ರೆಸಿಡೆಂಟ್ ಹೋದಾಗ ಅವ್ರಿಗೂ ಅದೇ ಆರ್ ಫ್ರಮ್ ಫುಡ್ ಡಿಪಾರ್ಟ್ಮೆಂಟ್ ನಾವು ಬಂದು ಸೀಸ್ ಮಾಡ್ತೀವಿ ನಿಮ್ಮದು ಡೇಟ್ ಇಲ್ಲ ಏನಿಲ್ಲ ಅಂತೇಳಿ ನಾವು ಅವ್ರಿಗೆ ಐ ಡಿ ಕಾರ್ಡ್ ಕೇಳಿದ ತಕ್ಷಣ ಅವರು ಒಬ್ಬರು ಓಡೋಗಿದ್ರು ಇನ್ನೊಬ್ರು ಶಿಕ್ ಆಗಿದ್ದು ಅವ್ರಿಗೆ ತಗೊಂಡು ಪೊಲೀಸ್ ಸ್ಟೇನಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ ಈಗ ಮುಂದೆ ಏನು ಕಾರ್ಯಕ್ರಮ ಇದೆ ಪೊಲೀಸ್ ಸ್ಟೇಷನ್ ಅವ್ರು ಮಾಡ್ತಾ ಇದ್ದಾರೆ ಅವ್ರು ಡೂಪ್ಲಿಕೇಟ್ ಅಂತ ಇದೆ ಅವ್ರ ಕಡೆ ಐ ಡಿ ಕಾರ್ಡೇ ಇಲ್ಲ ಸೊ ಮುಂದಿನ ಪ್ರಚಾರನೆ ಒಳಗೆ ನಡೀತಾ ಇದೆ ಅದು ನಮ್ಗೆ ಗೊತ್ತಿಲ್ಲ ಸೊ ಗಂಡಗಿರಿ ಪೊಲೀಸ್ ಸ್ಟೇನಾಗಿ ಜಾಧವ್ ಸರ್ ಅವರು ಅವ್ರು ನೋಡ್ತಾ ಇದಾರೆ ವಾಟ್ ಹ್ಯಾಪನ್ಸ್ ಎಷ್ಟು ಜನ ಸರ್ ಈಗ ಆಲ್ಮೋಸ್ಟ್ ನಾಲ್ಕರಿಂದ ಐದು ಮಂದಿ ಕೊಟ್ಟಿದ್ದಾರೆ ಸರ್ ಲೋಕಲಲ್ಲಿ ನಾವು ಪ್ರಶಾಂತ್ ಠಕ್ಕರ್ ಅಂತೇಳಿ